ಹಾಯ್, ಹೆಲೋ, ನಮಸ್ಕಾರ. Welcome to SLV Mahila Mart and Marketing. ನನ್ನ ಹೆಸರು ಡಿಂಪಲ್. ನಮ್ಮ SLV ಬಗ್ಗೆ ಒಂದು ಕಿರು ಪರಿಚಯ ಕೊಡ್ತೀನಿ, ಬನ್ನಿ. ನಮ್ಮ SLVಯಲ್ಲಿ 4 ಬ್ರಾಂಚಸ್ ಇದೆ. ಒಂದು ಬಂದ್ಬಿಟ್ಟು ತುಮಕೂರು, ರಾಯಚೂರು, ಹೊಸಕೋಟೆ ಮತ್ತು ಬ್ಯಾಂಗ್ಳೂರ್ ಆಗುತ್ತೆ. ನಮ್ಮ ಬ್ರಾಂಚ್ ಬಂದ್ಬಿಟ್ಟು ಗೌರ್ಮೆಂಟ್ ವೆರಿಫೈಡ್ ಆಗಿದೆ. ನಮ್ಮಲ್ಲಿ 1000+ ಹ್ಯಾಪಿ ಕಸ್ಟಮರ್ಸ್ ಇದ್ದಾರೆ. ಸೊ ನೀವಿಲ್ಲೇ ನೋಡ್ತಾ ಇದ್ದೀರಲ್ಲ, ಇದೆಲ್ಲ ನಮ್ಮ 1000+ ಹ್ಯಾಪಿ ಕಸ್ಟಮರ್ಸ್ ಆಗಿದ್ದಾರೆ. ಸೊ ಈಗ ನೋಡ್ತಾ ಇದ್ದೀರಾ ನೋಡಿ, ಇದು ಪಾರ್ಟ್ ಟೈಮ್ ಪ್ಯಾಕಿಂಗ್ ಜಾಬ್ಸ್ ಆಗಿರುತ್ತೆ. ಇಲ್ಲಿ ನೋಡಿ, different different varieties of home based packing jobs ಆಗಿದೆ. ನೋಡ್ತಾ ಇದ್ದೀರಾ ನೋಡಿ, ಇದು ಅಗರಬತ್ತಿ ಆಗಿರುತ್ತೆ, ಇದು ಕರ್ಪೂರ, ಇದು ಧೂಪ, ಕ್ಯಾಂಡಲ್ಸ್ ಮತ್ತು ಬತ್ತಿ. ಈ ಥರ ವೆರೈಟಿ ವೆರೈಟಿ ಆಫ್ ಪ್ಯಾಕಿಂಗ್ ಬಲ್ಕ್ಸಲ್ಲಿ ಕೊಡ್ತೀವಿ. ಸೊ ನಾನು ನಿಮಗೆ ಫಸ್ಟ್ ಅಗರಬತ್ತಿ ಬಗ್ಗೆ ಹೇಳ್ತೀನಿ. ಅಗರಬತ್ತಿನ ನಾವು ಬಲ್ಕಲ್ಲಿ ಕೊಟ್ಟಿರ್ತೀವಿ, ಹಾಗೆ ನಾವು ಶೀಟ್ಸ್ ಕೂಡ ಕೊಟ್ಟಿರ್ತೀವಿ ವಿತ್ ರಾ ಮೆಟೀರಿಯಲ್ಸ್ ಎಲ್ಲ ನಾವೇ ಪ್ರೊವೈಡ್ ಮಾಡ್ತೀವಿ. ನೀವು ಈ ಥರ ಪ್ಯಾಕ್ ಮಾಡಿ ಕೊಡಬೇಕಾಗತ್ತೆ. ಈ ಥರ 4 4 ಅಥವಾ 6 6 6 ಕೊಟ್ಟು ಪ್ಯಾಕ್ ಮಾಡಿ ಕೊಡಬೇಕಾಗತ್ತೆ. ಸೊ ನೆಕ್ಸ್ಟ್ ಬಂದರೆ ಇಲ್ಲಿ ನೋಡಿ, ಕರ್ಪೂರ ಕೊಟ್ಟಿರ್ತೀವಿ, ಇದನ್ನು ಬಲ್ಕಲ್ಲೇ ಕೊಟ್ಟಿರ್ತೀವಿ. ಇದನ್ನು ಶೀಟ್ಸೂ ನಾವೇ ಪ್ರೊವೈಡ್ ಮಾಡಿರ್ತೀವಿ. ಇದನ್ನು ಗ್ರಾಮ್ ಲೆಕ್ಕದಲ್ಲಿ ತೊಗೊಂಡು ಈ ಥರ ನೀವು ನಮಗೆ ಕೊಡಬೇಕಾಗತ್ತೆ. ಸೊ ಇದೇ ನಮ್ಮ ಪ್ಯಾಕಿಂಗ್ ಜಾಬ್ಸ್ ಆಗಿರುತ್ತೆ. ಸೊ ನಮ್ಮಲ್ಲಿ 10 ವೆರೈಟೀಸ್ ಆಫ್ ಮಿಷಿನ್ಸ್ ಇರುತ್ತೆ ಅಂತ ಹೇಳಿದ್ದೀನಲ್ಲ. ಸೊ 10 ವೆರೈಟೀಸ್ ಆಫ್ ಮಿಷಿನ್ನ ನೀವು ಕಾಸ್ಟ್ ನೋಡಿ ಏನಾದರೂ ಭಯ ಬಿದ್ರಾ? ಖಂಡಿತ ಇಲ್ಲ. ನಮ್ಮ ಮಿಷಿನ್ ಪ್ರೈಸಸ್ ಎಲ್ಲ 10,000ದಿಂದನೇ ಶುರು ಆಗ್ತಾ ಇದೆ. ಬನ್ನಿ ಸ್ನೇಹಿತರೆ, ಇದು ಮಿನಿ ಆಯಿಲ್ ಮೇಕಿಂಗ್ ಮಿಷಿನ್ ಆಗಿರುತ್ತೆ. ಇದರಲ್ಲಿ ನಾವು ಕಡಲೆ ಬೀಜ ಎಣ್ಣೆ, ಸಾಸಿವೆ ಎಣ್ಣೆ, ಆಲ್ಮಂಡ್ ಆಯಿಲ್, ಬೇರೆ ಬೇರೆ ವೆರೈಟೀಸ್ ಆಫ್ ಆಯಿಲ್ನ ತಯಾರಿ ಮಾಡ್ಬೋದು. ನಾವು ಇದರಲ್ಲಿ ಬೈಬ್ಯಾಕ್ ಆಪ್ಷನ್ ಕೊಡ್ತೀವಿ, ನಾವೇ ರಾ ಮೆಟೀರಿಯಲ್ಸ್ನು ಪ್ರೊವೈಡ್ ಮಾಡ್ತೀವಿ. ಆದರೆ ಇದಕ್ಕೆ ನೀವು ಪ್ಯಾಕೇಜಸ್ ಒಂದು ತೊಗೋಬೇಕಾಗತ್ತೆ ಅಷ್ಟೇ. ಓಕೆ, ನೆಕ್ಸ್ಟ್ ಮಷಿನ್ ಬಂದುಬಿಟ್ಟು ಇದು ಕಪ್ ಸಾಂಬ್ರಿ ಮೆಷಿನ್ ಆಗಿರುತ್ತೆ. ಇದಕ್ಕೆ ಕೂಡ ನಾವೇ ಬೈಬ್ಯಾಕ್ ಕೊಡ್ತೀವಿ ಮತ್ತು ರಾ ಮೆಟೀರಿಯಲ್ಸ್ನು ನಾವೇ ಪ್ರೊವೈಡ್ ಮಾಡ್ತೀವಿ. ಇದು ನೆಕ್ಸ್ಟ್ ಬಂದುಬಿಟ್ಟು ಬ್ರ್ಯಾಂಡ್ ಸೀಲಿಂಗ್ ಮಿಷಿನ್ ಆಗಿರುತ್ತೆ. ಎಲ್ಲದಕ್ಕೂ ನಾವೇ ಬೈಬ್ಯಾಕ್ ಕೊಡ್ತೀವಿ ಅಂತ ಹೇಳಿದ್ರಲ್ಲ, ಈ ಮಿಷಿನಲ್ಲಿ ಸೀಲಿಂಗ್ ಮಾಡ್ಕೊಂಡು ಹೋಗ್ಬೋದು. ಸೊ ಇಲ್ಲಿ ನೋಡಿ, ಇದು ಪವರ್ ಆನ್ ಬಟನ್ ಆಗಿರುತ್ತೆ, ಇದು ಸೀಲಿಂಗ್ ಬಟನ್, ಇದು ಕೂಲಿಂಗ್ ಬಟನ್. ನಾವು ಟೆಂಪ್ರೇಚರ್ ಯಾವಾಗಲೂ 160 ಡಿಗ್ರಿಯಲ್ಲೇ ಇರಬೇಕು. ಸೊ ಎಮರ್ಜೆನ್ಸಿ ಸ್ಟಾಪ್ ಮಾಡಬೇಕು ಅಂದರೆ ನೀವು ಈ ಬಟನ್ ಸ್ಟಾಪ್ ಮಾಡಿದ್ರೆ ಎಮರ್ಜೆನ್ಸಿ ಸ್ಟಾಪು ಆಗುತ್ತೆ. ಸೊ ಬನ್ನಿ, ನಾನು ಹೇಗೆ ಸೀಲ್ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ನಾನೇ ಹೇಳಿದ್ದೀನಲ್ಲ ಆಲ್ರೆಡಿ ನಿಮಗೆ ರಾ ಮೆಟೀರಿಯಲ್ಸ್ ಪ್ರೊವೈಡ್ ಮಾಡ್ತೀನಿ ಅಂತ. ಸೊ ನಾನು ಸೀಲ್ ಮಾಡೋದು ತೋರಿಸ್ತೀನಿ ನೋಡಿ. ಈ ಮಿಷಿನ್ ಕೂಡ ಕರೆಂಟ್ ಕನ್ಸ್ಯೂಮ್ ಮಾಡೋದೇ ಇಲ್ಲ. ತುಂಬ ಸ್ಮಾಲ್ ಸ್ಪೇಸಲ್ಲಿ ನಾವು ಕರೆಂಟ್ನ ಕನ್ಸ್ಯೂಮ್ ಮಾಡ್ತೀವಿ ಆ್ಯಂಡ್ ತುಂಬ ಸ್ಮಾಲ್ ಸ್ಪೇಸ್ ಸಾಕು ಈ ಮಿಷಿನ್ಗೆ. ಸೊ ನೆಕ್ಸ್ಟ್ ಬಂದುಬಿಟ್ಟು ಕಾಟನ್ ವಿಕ್ಸ್ ಮಿಷಿನ್ ಆಗಿರುತ್ತೆ. ಇದು 2 in 1 machine ಆಗಿರುತ್ತೆ. ಇದರಲ್ಲಿ ಸೀಲಿಂಗು ಮಾಡ್ಕೋಬೋದು, ಕಾಟನ್ ವಿಕ್ಸು ಮಾಡ್ಕೋಬೋದು. ಈಗ ನೋಡ್ತಾ ಇದ್ದೀರಲ್ಲ, ಕಾಟನ್ ವಿಕ್ಸ್ ಹೆಂಗೆ ಆಗ್ತಿದೆ ನೋಡಿ, ಬತ್ತಿಗಳೆಲ್ಲ. ಈ ಥರ ಆಗಿರೋ ಬತ್ತಿನ ನಾವು ಈ ಥರ ಪ್ಯಾಕ್ ಮಾಡಿ ಕೊಡಬೇಕಾಗಿರುತ್ತೆ. ನಾವು ಹೇಳ್ತೀವಿ ಯಾವ ಯಾವ ಕನ್ಸಿಸ್ಟೆನ್ಸಿಯಲ್ಲಿ ಪ್ಯಾಕ್ ಮಾಡಬೇಕು ಅಂತ. ಸೊ ಈ ಥರ ಪ್ಯಾಕ್ ಮಾಡಿ ನೀವು ನಮಗೆ ಕೊಡಬೇಕಾಗತ್ತೆ.
ಸೊ ಇದು ಬಂದು ಸ್ಕ್ರಬ್ಬರ್ ಪ್ಯಾಕಿಂಗ್ ಮಿಷಿನ್ ಅಂದ್ಬಿಟ್ಟು. ಸೊ ಇದರಲ್ಲಿ ನಾವು ಸ್ಕ್ರಬ್ಬರ್ನ ಸೀಲಿಂಗ್ ಮಾಡ್ಕೊಬೋದು, ಹಾಗೆ ಟೂತ್ ಬ್ರಷ್ನ ಸೀಲ್ ಮಾಡ್ಬೋದು, ಡ್ರೈ ಫ್ರೂಟ್ಸ್, ಹಾಗೆ ಟೀ ಶರ್ಟ್ ಪ್ರಿಂಟಿಂಗ್ ಕೂಡ ಮಾಡ್ಕೊಬೋದು. ಇದರಲ್ಲಿ ನಾವು ಒಂದು ಡೈ ಮಾತ್ರ ಪ್ರೊವೈಡ್ ಮಾಡ್ತೀವಿ. ಮಿಕ್ಕಿದ 4 ಡೈ ಬೇಕಂದರೆ ನೀವು ಎಕ್ಸ್ಟ್ರಾ ಪರ್ಚೇಸ್ ಮಾಡ್ಕೊಬೋದು. ಸೊ ಇದು ಹೇಗೆ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ಸೊ ಶೀಟ್ನ ಈ ಥರ ಪ್ಲೇಸ್ ಮಾಡಿರಬೇಕು. ಯಾವಾಗಲೂ ಮಿಷಿನ್ 160 ಟೆಂಪರೇಚರಲ್ಲಿರಬೇಕು. ಸೊ ಈ ಥರ ಅದು 5 ಸೆಕೆಂಡ್ಸ್ ಇರಬೇಕು. ಅದು 5 ಸೆಕೆಂಡ್ಸ್ ಆದಮೇಲೆ ಬೀಪ್ ಸೌಂಡ್ ಬರುತ್ತೆ. ಸೊ ಇದಾದಮೇಲೆ ನೋಡಿ ಈ ಥರ ಎಷ್ಟು ಬ್ಯೂಟಿಫುಲ್ ಆಗಿ, ಎಷ್ಟು ಸಿಂಪಲ್ ಆ್ಯಂಡ್ ಈಸಿಯಾಗಿ ನಮ್ಮ ಶೀಟ್ ರೆಡಿ ಆಗಿದೆ ಅಂತ. ಬಗ್ಗೆ ಹೆಂಗೆ ಗೊತ್ತಾಯಿತು ಮೇಡಮ್?
SLV ಬಗ್ಗೆ ನಾವು ಇದ್ರಲ್ಲಿ ನೋಡಿದ್ವಿ, ಯೂಟ್ಯೂಬಲ್ಲಿ ನೋಡಿಬಿಟ್ಟು ಫೋನ್ ಮಾಡಿ ಎಲ್ಲ ಮಾಹಿತಿ ತಿಳ್ಕೊಂಡು ಬಂದ್ವಿ.
ನಿಮ್ದು ಯಾವ ಊರು?
ನಮ್ಮದು ಮಧುಗಿರಿ ಹತ್ರ ಮಿಡಿಗೇಶಿ ಪಕ್ಕ.
ಅಲ್ಲಿಂದ ಬಂದಿದ್ದೀರಾ?
ಹೌದು.
ನೀವು ಅಮ್ಮ, ನಿಮ್ಮ ಹೆಸರು?
ನಮ್ದು ಅದೇ.
ನೀವು ಇವಾಗ ಏನು ನೋಡೋದಕ್ಕೆ ಬಂದಿರಾ, ಏನು ತೊಗೊಳ್ಬೇಕಂತ?
ನಮ್ಮದೆಲ್ಲ ಒಂದೇ ಊರು. ಮೆಟ್ರಿಯಲ್ ತೊಗೋಬೇಕು, ಪ್ಯಾಕಿಂಗು ತಗೋಬೇಕು ಅಂತ ಬಂದ್ವಿ.
ಹ್ಞೂ, ನೋಡೋದಕ್ಕೆ ಬಂದಿದ್ದೀರಾ.
ಹೌದು.
Thank you, thank you ಅಮ್ಮ. ನಿಮ್ಮ ಹೆಸರು?
ನಮ್ಮ ಹೆಸರು ನಾಗಮಣಿ ಅಂತ.
ನಿಮ್ಮ ಹೆಸರು?
ನಮ್ಮ ಹೆಸರು ರಂಗಮ್ಮರು.
ಹೌದಾ, ಸರಿ, thank you.
So ಇನ್ನು ಯಾಕೆ ವೇಟ್ ಮಾಡ್ತಿದ್ದೀರಾ? ನೀವು ಮಿಷಿನ್ಸ್ ಬಗ್ಗೆ ನೋಡಿ ಪವರ್ ಜಾಸ್ತಿ ಕನ್ಸ್ಯೂಮ್ ಆಗುತ್ತೇನೋ, ಜಾಸ್ತಿ ಜಾಗ ಬೇಕೇನೋ ಅಂತ ಅಂದ್ಕೊಂಡಿರ್ತೀರಾ. ಅದೆಲ್ಲ ಏನೂ ಇಲ್ಲ. ನೋಡಿ ಎಷ್ಟು ಚಿಕ್ಕ ಚಿಕ್ಕ ಮಿಷಿನ್ಸ್ ಇದ್ದಾವೆ. ನೀವು ಚಿಕ್ಕ ಜಾಗದಲ್ಲೇ ಮಿಷಿನ್ಸ್ ಇಟ್ಕೊಬೋದು. ಕರೆಂಟ್ ಬಿಲ್ಲು ನಿಮಗೇನು ಜಾಸ್ತಿ ಬರೋದಿಲ್ಲ. ಇನ್ನು ಯಾಕೆ ಮನೇಲಿ ಕುತ್ಕೊಂಡು ವೇಟ್ ಮಾಡ್ತಿದ್ದೀರಾ? ಬನ್ನಿ ನಮ್ಮ ಆಫೀಸಿಗೆ ಬನ್ನಿ, ನಿಮಗೆ ಬೇಕಾಗಿರೋ ಮಿಷಿನ್ಸ್ ತಗೊಳ್ಳಿ, ಜೋಬ್ ತುಂಬ ದುಡ್ಡು ಮಾಡ್ಕೊಂಡೋಗಿ.
ಈಗೇನು ನೋಡ್ತಿದ್ದೀರಾ ಸ್ನೇಹಿತರೆ, ಇದು ಶೆಟ್ಟಿಹಳ್ಳಿ ರೋಡು. ಬಸ್ ಫೆಸಿಲಿಟೀಸ್ ಕೂಡ ಅವೈಲಬಲ್ ಇರುತ್ತೆ. ಹೀಗೆ ಹೋದರೆ ಶೆಟ್ಟಿಹಳ್ಳಿ ಆಂಜನೇಯ ಸ್ವಾಮಿ ದೇವಾಲಯ ಸಿಗುತ್ತೆ. ಹೀಗೆ ನೋಡ್ತಿದ್ದೀರಾ ನೋಡಿ, ಇವರೆಲ್ಲ ನಮ್ಮ ಹ್ಯಾಪಿ ಕಸ್ಟಮರ್ಸ್ ಆಗಿದ್ದಾರೆ ನೋಡಿ. ಸ್ನೇಹಿತರೆ, ನೀವು ಆಲ್ರೆಡಿ ಇವಾಗ ಇಷ್ಟೊತ್ತು ನಮ್ಮ ವೀಡಿಯೋನ ನೋಡಿದ್ದೀರಾ. ಸೊ ಕೆಳಗಡೆ ಹಾಕಿರೋ ನಂಬರ್ಗೆ ನೀವು ಕಾಲ್ ಮಾಡಿ ಮತ್ತು ಡಿಸ್ಕ್ರಿಪ್ಷನಲ್ಲಿ ನಮ್ಮ ಅಡ್ರೆಸ್ ಪ್ಲೇಸ್ ಮಾಡಿರ್ತೀವಿ. ಒನ್ಸ್ ಬಂದು ಆಫೀಸ್ನ ನೀವು ವಿಸಿಟ್ ಮಾಡಿ. ಈ ಕಂಪನಿ ನಾವು ನಡೆಸ್ತಾ ಇರೋದೇ ವುಮೆನ್ಸ್ಗೋಸ್ಕರ. ನಮ್ಮ ಹೆಣ್ಮಕ್ಳು ಇಂಡಿಪೆಂಡೆಂಟ್ ಆಗಿ ಬದುಕಲಿ ಅಂತಲೇ ತಾನೇ ನಾವು ಈ ಕಂಪ್ನಿ ನಡೆಸ್ತಿರೋದು. ಸೊ ಎಷ್ಟೊಂದು ಜನ 2-3 ಗಂಟೆ ಸುಮ್ಮನೆ ಕುತ್ಕೊಂಡು ವೇಸ್ಟ್ ಮಾಡ್ತಾರೆ. ಅದ್ರ ಬದಲು ನೀವು ಈ ಕಂಪ್ನಿಗೆ ಬಂದು ಇನ್ವೆಸ್ಟ್ ಮಾಡಿ ತೊಗೊಂಡು ನಿಮಗೂ ಉಪಯೋಗ ಆಗುತ್ತೆ ಅಲ್ವಾ? ಪ್ರೆಗ್ನೆಂಟ್ ಲೇಡೀಸ್ ಆಗಿರ್ಬೋದು, ಚಿಕ್ಕ ಮಕ್ಕಳು ಇರೋರಾಗಿರ್ಬೋದು, ರಿಟೈರ್ಮೆಂಟ್ ತೊಗೊಂಡಿರೋರು, ಸ್ಟೂಡೆಂಟು ಎಲ್ಲರೂ ಈ ಕೆಲಸನ ನೀವು ಮಾಡ್ಕೋಬೋದು. ಬರೀ ಹೆಣ್ಮಕ್ಳಿಗೆ ಅಂತ ಅಲ್ಲ, ಗಂಡು ಮಕ್ಳಿಗೂ ನಾವು ಈ ಕೆಲಸನ ಕೊಡ್ತೀವಿ. ಸೊ ಬೇಗ ಬಂದು ಆಫೀಸ್ನ ವಿಸಿಟ್ ಮಾಡಿ, ನಿಮಗೆ ಗೊತ್ತಾಗುತ್ತೆ. ಧನ್ಯವಾದಗಳು.